ಅಂಕಿಅಂಶಗಳನ್ನು ಹೇಳ್ತಾ ಇದ್ದೀನಿ. ದೇವರಾಜ ಅರಸು ಹಿಂದುಳಿದ ವರ್ಗದ ಅಭಿವೃದ್ಧಿ ನಿಗಮದಲ್ಲಿ ಸ್ವಉದ್ಯೋಗಕ್ಕೆ ಸಾಲ ಯೋಜನೆಯನ್ನು ಕೊಡ್ತಾರೆ. ಸ್ವಉದ್ಯೋಗಕ್ಕೆ ಸಾಲ ಯೋಜನೆಯನ್ನು ಕೊಡ್ತಾರೆ. ಈ ಸರ್ಕಾರದಲ್ಲಿ ನನ್ನ ಕ್ಷೇತ್ರದಲ್ಲಿ ಕಳೆದ ವರ್ಷ ಎಂಟು ಜನರಿಗೆ ಕೊಟ್ಟಿದ್ದಾರೆ ಅಧ್ಯಕ್ಷ. ಎಂಟು ಜನರಿಗೆ ಕಳೆದ ವರ್ಷ. ಗಂಗಾ ಕಲ್ಯಾಣ ನನಗೆ ಕಳೆದ ವರ್ಷ ಸಿಕ್ಕಿರೋದು ಹನ್ನೊಂದು ನನ್ನ ಕ್ಷೇತ್ರಕ್ಕೆ. ಅರ್ಜಿಗ ಅರ್ಜಿಗಳು ಎಷ್ಟು ಬಂದಿದೆ? ಇನ್ನೂರ ಐವತ್ತ ಮುನ್ನೂರು ಅರ್ಜಿ ಬಂದಿದೆ. ಸೆಲೆಕ್ಷನ್ ಮಾಡ್ಲಿಕ್ಕೆ ಆಗಿರೋದು ಹನ್ನೊಂದು ನಮಗೆ.
ಎಲ್ಲ ಸರ್ಕಾರದಲ್ಲೂ ಅದೇ ನಂಬರ್ ಇದ್ದಿದ್ದು.
ಸಾರಥಿ ಯೋಜನೆ ಮಾನ್ಯ ಅಧ್ಯಕ್ಷ, ಸಾರಥಿ ಯೋಜನೆ ದೇವರಾಜ ಅರಸು ನಿಗಮದಲ್ಲಿ ಒಂದು ಒಂದು ಕೊಟ್ಟಿರೋದು. ಯಾರಿಗೆ ಕೊಡೋದು ಮಾನ್ಯ ಅಧ್ಯಕ್ಷ ಇದನ್ನ? ಯಾರಿಗೆ ಕೊಡೋದು?
ಮಾನ್ಯ ಸಭಾಪತಿಗಳೇ,
ಯಾರಿಗೆ ಕೊಡೋದು?
ಅಧ್ಯಕ್ಷರೇ,
ಹಿಂದಿನ
ಮಾನ್ಯ ಅಧ್ಯಕ್ಷ,
ಹಿಂದುಳಿದ ವರ್ಗದಾಗ ಅಭಿವೃದ್ಧಿ ನಾವು ಕೊಟ್ಟಿದ್ದಲ್ಲ,
ನಿಮ್ ಟೈಮಲ್ಲಿ ಒಂದು ಕೊಟ್ಟಿರ್ಲಿಲ್ಲ, ನಾವೆಲ್ಲ ಕೊಡ್ತಾ ಇದೀವಿ.
ಅಲ್ಪಸಂಖ್ಯಾತರು ಹಿಂದುಳಿದ ವರ್ಗದಾಗ ಮೊನ್ನೆ ಸಭಾಪತಿಗಳಿಗೆ
ಅಲ್ಪಸಂಖ್ಯಾತರಿಗೆ ಬಾರಿ ಕೊಡ್ತಾರೆ ಅಂತ ಅಲ್ಪಸಂಖ್ಯಾತರು ನಂಬಿಕೊಂಡಿದ್ದಾರೆ. ಮಾನ್ಯ ಅಧ್ಯಕ್ಷ,
ಅವರು
ಮಾನ್ಯ ಅಧ್ಯಕ್ಷ,
ಸರ್ಕಾರ ಮೂರು ವರ್ಷ ಒಂದು ಬೋರ್ವೆಲ್ ಖರ್ಚಿಲ್ಲ, ಒಂದೇ ಒಂದು ಬೋರ್ವೆಲ್.
ಈಗ ಮಾನ್ಯ ಅಧ್ಯಕ್ಷ,
ಕನಿಷ್ಠ ಹತ್ತೊಂಬತ್ತು ಸಾವಿರ ಬೋರ್ವೆಲ್ ಒಳಗ ಹನ್ನೆರಡು ಸಾವಿರ ಬೋರ್ವೆಲ್ ಈ ವರ್ಷ ಕೊಡಿಸಿದ್ದೀವಿ ನಾವು. ನೀವು ದುಡ್ಡನ್ನು ಕೊಡೋದಲ್ಲ, ಅದು ಟೆಂಡರ್ ಸತ್ಯ ಕರೆದಿದ್ದಿಲ್ಲ, ಏನೇನು ಮಾಡಿದ್ರೆ
ಅಧ್ಯಕ್ಷರೇ, ಹಿಂದೆ ಅಲ್ಲ, ಕರ್ನಾಟಕದಲ್ಲೇ ಮಾಡಿದ್ರೆ ಬೇರೆ ಹಿಂದೆ
ಸುಳ್ಳು ಸುಳ್ಳು ಹೇಳಿದ್ರೆ ನೀವು ಬಿಜೆಪಿ ಸುಳ್ಳು ಬಿಟ್ರೆ ಬಟ್ಟೆ ಏನಿಲ್ವಾ?
ಸಚಿವರು
ಸುಳ್ಳು ಸುಳ್ಳು ಬಿಟ್ರೆ ಬಟ್ಟೆ ಏನಿಲ್ವಾ?
ಅವ್ರು
ಅಂದ್ರೆ ನೀವೇನು ಸುಳ್ಳು ಹೇಳ್ತೀರಿ?
ಅವ್ರು ಹಿಂದಿನ ಸರ್ಕಾರದಲ್ಲಿ ಏನಿದೆ ಅದನ್ನು ಕೊಡಿ ಅಂತ ಅಷ್ಟೇ
ನಾವು ಮಾನ್ಯ ಸಭಾಪತಿಗಳೇ,
ಹೇಳ್ತಾ ಇರಲ್ಲ.
ಈಗ Sunil kumar ಹೇಳಿ, ನೀವು ಚೆನ್ನಾಗಿ ಮಾತಾಡ್ತೀರಿ, ನೀವು ಚೆನ್ನಾಗಿ ಮಾತಾಡ್ತೀರಿ, ಚೆನ್ನಾಗಿ ಮಾತಾಡ್ತೀರಿ, ಸತ್ಯ ಹೇಳಿ, ಸತ್ಯ ಹೇಳಿ, ಉತ್ತರ ಕೊಡ್ಬೇಕಂತ
ಅವ್ರಿಗೆ ಉತ್ತರ ಕೊಡಿ. ನೀವು ಉತ್ತರ ಕೊಡ್ತಾ ಇದೀರೇನ್ರಿ? ನೀವು ಉತ್ತರ ಕೊಡ್ತಾ ಇದ್ದೀರಾ? ಯಾಕೆ ಸುಮ್ಮನೆ? ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷ, ಮಾನ್ಯ
ಅಲ್ಲ, ದಯಮಾಡಿ
ಹಾ, ಈಗ ನಮ್ಮ
ಅಧ್ಯಕ್ಷರೇ, ಏ ಶಿವರಾಜ್,
ಈಗ ಕಂಪೇರ್ ಮಾಡೋಣ.
ಶಿವರಾಜ್, ಏ ಟೂ ಮಚ್ ಕೂತ್ಕೊಳ್ರಿ ನೀವು.
ಇಲ್ಲ, ನಾನು ಸುಳ್ಳು ಹೇಳಕತ್ತೀರಿ ಅಂತ
ಆಯ್ತು, ನಾನು ಸುಳ್ಳು ಹೇಳ್ತಾ ಇರೋದು ಆಯ್ತಲ್ಲ, ನೀವು ಬಹಳ ಕೂತ್ಕೊಳ್ಳಿ.
ಸುಳ್ಳು ಹೇಳ್ಬಾರ್ದು ಅಂತ ಹೇಳಿ
ಆಯ್ತು, ಮಂತ್ರಿಗಳೇ ಕೂತ್ಕೊಳ್ಳಿ, ಅವ್ರು ಮಾತಾಡ್ಲಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಮಾತಾಡ್ಲಿ.
ಮಾತಾಡ್ದಲ್ಲ ಅಧ್ಯಕ್ಷ, ಸುಳ್ಳು ಹೇಳ್ತಾ ಇದ್ದಾರೆ. ಅದಕ್ಕೆ
ಪಾಕಿಸ್ತಾನದಲ್ಲಿ ಬರೋ ಆಯ್ತು, ಏನ್ ಮಾಡಿದ್ರು ರಾಜ್ಯಕ್ಕೆ ಎಲ್ಲ ಸತ್ಯ ಹೇಳ್ತಾರ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಆಯ್ತು,
ಅಧ್ಯಕ್ಷರೇ,
ಇವರು ಅವ್ರೇ ಅವ್ರೇನ್ ಹೇಳ್ತಾರೆ?
ಅವ್ರು ಆಮೇಲೆ ಹೇಳ್ತೀನಿ, ನೀವು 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 ಹೇಳೋದ್ ಬೇಡ, ನಾನು ಗೊತ್ತಾಯ್ತು, ನಾನು ಕೇಳಿಸ್ಕೊಂಡಿದ್ದೀನಿ, ನಾನು ಕೇಳಿಸ್ಕೊಂಡಿದ್ದೀನಿ ಬಿಡಿ,
ಅಲ್ಲಲ್ಲ, ಹಾಗೆಲ್ಲ ಹಾಗೆಲ್ಲ ಇಲ್ಲಿ ಹೇಳ್ದು ಕೇಳಿ.
ನಾನು ಕೇಳಿಸ್ಕೊಂಡಿದ್ದೀನಿ ಬಿಡಿ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ನಾನು ಏನೇ ಏನಕ್ಕೆ ಕೊಟ್ಟಿದ್ದೀನಿ ಅಂದ್ರೆ, ಈಗ ನಾವ್ ಹೇಳಿದಾಗ ನೀವ್ ಹಂಗ್ ಮಾಡಿಲ್ವಾ, ನಾವ್ ಹಂಗ್ ಮಾಡಿದಕ್ಕೆ ಇಲ್ಲಿ ಬಂದು ಕೂತಿದೀವಲ್ಲ, ನಾವ್ ಅದಕ್ಕೆ ಇಲ್ಲಿ ಕೂತಿರೋದು. ನಾವು ಐದು ವರ್ಷ ತಾಳ್ಮೆಯಿಂದ ಇಲ್ಲಿ ಇರ್ತೀವಿ, ಆದ್ರೆ ನಾವು
ನಮಗಿನ್ನೂ ಅವಕಾಶ ಇದೆ, ಮಾಡ್ಲಿಕ್ಕೆ ಅವಕಾಶ ಇದೆ.
ಆಯ್ತು, ನಾನು ಮಾತಾಡ್ಲಿ,
ಮಾಡ್ದಂಗೆ ನೀವು ಮಾಡಲ್ಲ
ಮಾಡ್ತೀವಿ ನಾವು.
ನಾವು ಮಾತಾಡ್ಲಿ.
ಇದೆಲ್ಲ ಈಗ ಹಿಂದೆ ನೀವೇನ್ ಸಾಲ ಮಾಡಿಟ್ಟಿದ್ರಿ ತೀರಿಸ್ತಾ
ಮಾನ್ಯ ಅಧ್ಯಕ್ಷರೇ, ಜನ ಗಮನಿಸ್ತಾ ಇದ್ದಾರೆ.
ನೋಡಿ, ಆಡಳಿತ ಪಕ್ಷ ಸದಸ್ಯ ನಾನು ಹೇಳ್ತೇನೆ, ಆಡಳಿತ ಪಕ್ಷ
ಇದೀವಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಹಿಂದೆ ಅವ್ರೇನ್ ಸಾಲ ಮಾಡಿ ಇಟ್ಟೋಗಿದ್ರು, ಟೆಂಡರ್ ಕರೆದು
ಅಧ್ಯಕ್ಷರೇ,
ನೋಡಿ
ಅದನ್ನ ನಾವು ತೀರಿಸ್ತಾ ಇದೀವಿ ಅಂತ ನಾವು ಆ ಬಡ ನಿಂತಾಗಿದೆ ಇವತ್ತು.
ನೋಡಿ ಅದು ನೋಡಿ, ಅದು ಅವರೇ ಮಿಸ್ಟೇಕ್, ಅದು ಅವರೇ.
ಇಲ್ಲ ಅಧ್ಯಕ್ಷರೇ, ಮಾಡಿದ್ರಲ್ಲ,
ನೋಡಿ,
ಮಾತಾಡ್ಲಿಕ್ಕೆ ಬಿಡಿ.
ಸಾಲ ಇಟ್ಟೋಗಿದ್ರಲ್ಲ, ಅದನ್ನ ತೀರಿಸ್ಲಿಕ್ಕೆ
ಬಂಗಾರಪೇಟೆ ಬರ್ತಾರೆ.
ಆಯ್
ಯಾವ್ಯಾವ ಇಲಾಖೆನಲ್ಲಿ ಎಷ್ಟೆಷ್ಟು ಕೋಟಿ ರೂಪಾಯಿನ ಸಾಲ
ಅಧ್ಯಕ್ಷರ ಸುನಿಲ್
ಸುನೀಲ್ ಅವರೇ,
ಕೊಡಿ, ನಾವು
ಇದ್ರು ಅನ್ನೋದನ್ನ
ಅಂಕಿ ಅಂಶ ನಾನು ಈಲ್ಡ್ ಆಗಿಲ್ಲ ಸರ್.
ನೋಡಿ
ಹಾ, ಆಮೇಲೆ ಒಪ್ಕೊಳ್ಳೋಣ.
Sunil kumar ಶಿರಹಟ್ಟಿ,
ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷ
ಅದೇ ಇಪ್ಪತ್ತೇಳು ಸಾವಿರ ಕೋಟಿ ಅವ್ರು ಸಾಲ ಇಟ್ಟು ಹೋದ್ರು.
ಆಯ್ತು, ನಾನು ಹೇಳ್ತೀನಿ ಇಲ್ಲಿ.
ಬರೀ ಹೌದು,
ನಾರಾಯಣ ಸ್ವಾಮಿ ಅವರೇ, ಶಿವಲಿಂಗ ಅವ್ರೆ, ಇಲ್ಲಿ ಕೇಳಿ.
ನೀವು ಎಲ್ಲ ಹಳೆ ಕಾಮಗಾರಿಗಳಿಗೆ ಇಪ್ಪತ್ತೇಳು ಸಾವಿರ ಕೋಟಿ ಅಧ್ಯಕ್ಷರೇ.
ಆಯ್ತು, ಅದಕ್ಕೆ ಉತ್ತರ ನೋಡಿ. ಆಯ್ತು ನಾರಾಯಣ ಸ್ವಾಮಿ ಅವರೇ, ಅದಕ್ಕೆ ಸರ್ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಸರ್ಕಾರ ಉತ್ತರ ಸರ್ಕಾರ ಉತ್ತರ ಕೊಡುವಾಗ ಪ್ರತಿಪಕ್ಷದ ವತಿಯಿಂದ ಎಲ್ಲಾ ಪ್ರಶ್ನೆಗಳ ವಿಚಾರಗಳಿಗೆ ಸರ್ಕಾರ ಉತ್ತರ ಕೊಡುವಾಗ ಎಲ್ಲಾ ವಿಚಾರಗಳನ್ನು ಕೂಡ ಅವರಿಗೆ ಸ್ಪಷ್ಟವಾಗದು ತಿಳಿಸ್ತಾರೆ. ಇಲ್ಲಿ ಪ್ರಶ್ನೆ ಏನಿದೆ, ಈ ಸಲ ಅವರು ಪ್ರತಿಪಕ್ಷದಲ್ಲಿದ್ದಾಗ ಪ್ರತಿಪಕ್ಷ ಅಂದ್ರೆ ಏನನ್ನು ಮಾತಾಡ್ಬೇಕಾ ಆ ವಿಚಾರ ಮಾತಾಡ್ತಾರೆ. ನೀವತ್ತು ಈ ಕಡೆ ಇದ್ದೀರಿ, ನೀವೇನ್ ಹೇಳ್ತೀರಿ, ಹಿಂದೆ ನೀವು ಹಾಗೆ ಮಾತಾಡ್ಲಿಲ್ಲ ಹೀಗೆ ಮಾತಾ ಮಾತಾಡಿದ್ದಾರೆ, ಅದು ಅವರ ಮಿಸ್ಟೇಕ್ ಅಲ್ಲ, ಸೀಟಿನ ಮಿಸ್ಟೇಕ್. ಈ ಕಡೆ ಬಂದಾಗ ನೀವು ಹೀಗೆ ಮಾಡ್ತೀರಿ, ಆ ಕಡೆ ಬಂದಾಗ ಆ ಕಡೆ ಆಗ್ತೀರಿ. ಈಗ ಅವ್ರು ಏನು ಮಾತಾಡ್ತಾರೆ ವಿಚಾರ ಎಲ್ಲ ಕೂಡ ಮಾತಾಡ್ಲಿ, ನೀವು ಸಮಾಧಾನ ಸ್ವಲ್ಪ ಕೇಳಿ. ಮತ್ತು ನೀವೆಲ್ಲ ವಿಚಾರ ಆಯ್ತಪ್ಪ, ನೀವ್ ಯಾಕೆ ಹಿಂದೆಯಿಂದ ಮಾತಾಡ್ತೀರಿ? ಆದಷ್ಟು ಆದ ಕಾರಣ ಈಗ ಅನುದಾನದ ಬಗ್ಗೆ ಚರ್ಚೆ ಆ ಕಡೆ ಈ ಕಡೆ. ನಿಮ್ಗೆ ಯಾರಿಗಾದ್ರೂ ಜಾಸ್ತಿ ಅನುದಾನ ಬೇಕಾ? ನನ್ನೊಂದು ಸಲಹೆ ಇದೆ, ನೀವು ಸ್ಪೀಕರ್ ಆಗಿ ನಿಮ್ಗೆಲ್ಲರಿಗೂ ಆ ಹೈಯೆಸ್ಟ್ ಅನುದಾನ ಸಿಗ್ತದೆ. ಈಗ ತಾವು ಮುಂದುವರಿಸಿ.
ಮಾನ್ಯ ಅಧ್ಯಕ್ಷರೇ, ನಿಜವಾಗಿ ನಿಜವಾಗಿ ಅಭಿವೃದ್ಧಿ ಅಂತ ಪ್ರಗತಿ ಅಂತ ಕಂಡಿದ್ದು ನಿಮ್ಮ ಕಚೇರಿ, ನಿಮ್ ವಿಧಾನಸೌಧ, ನಿಮ್ ಫೋಟೋಗಳು, ನಿಮ್ ಪೀಠ, ಇದು ಮಾತ್ರ ಅಭಿವೃದ್ಧಿ ಆಗಿದ್ದು. ಉಳಿದ ಯಾವುದೂ ಅಭಿವೃದ್ಧಿ ಆಗ್ಲಿಲ್ಲ. ಬೆಂಗಳೂರಿನಲ್ಲಿ ವಿಧಾನಸೌಧ ಅಭಿವೃದ್ಧಿ ಮಾಡಿದ್ರಿ, ಅಭಿನಂದನೆ.
ಇದೆಲ್ಲ ಸುಳ್ಳು ಸರ್, ಸುಳ್ಳು. ಅಭಿವೃದ್ಧಿ ಆಗಿದೆ, ಇದೆಲ್ಲ ಒಪ್ಪಂದ ನಾವು.
ಈಗ ನಿಮ್ ಪೀಠ ಅಭಿವೃದ್ಧಿ ಮಾಡಿದ್ರಿ, ಅಭಿನಂದನೆ. ಇನ್ನು ಹೊರಗಡೆ ಒಂದಿಷ್ಟು ಫೋಟೋಗಳನ್ನು ಮಾಡಿದ್ರೆ ಅದು ಅಭಿನಂದನೆ. ಅದನ್ನ ಬಿಟ್ರೆ ಉಳಿದ ಯಾವ ಅಭಿವೃದ್ಧಿಗಳನ್ನು ಕೂಡ ಈ ಸರ್ಕಾರ ಮಾಡಲಿಲ್ಲ.
ಆ
ಅದು
ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ ಒಂದೇ ಒಂದ್
ಹೊಲಿಗೆ ಯಂತ್ರ
ಅಲ್ಲ ಅಲ್ಲ ನಿಮ್ಗೆ ಮೆಚ್ಚುಗೆ ರೀತಿಯಲ್ಲಿ
ನಿಮಿಷ ಸಭಾಧ್ಯಕ್ಷ, ಅದಲ್ಲ ಅದಲ್ಲ ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷ, ಏ
ಮಾತಾಡುದಿಲ್ಲ
ಅಲ್ಲ ಅಲ್ಲ ನಿಮ್ದು ನಿಮ್ದು ಮೊನ್ನೆ
ಸುರೇಶ್, ಏ ನಾನು ಈಲ್ಡ್ ಆಗಿಲ್ಲ ಸರ್, ದಯಮಾಡಿ ಅಧ್ಯಕ್ಷ ಸುರೇಶ್ ಪ್ಲೀಸ್ ಪ್ಲೀಸ್,
ಅವರು. ನೋಡಿ, ಅವರು
ಅದಲ್ಲ ಅದಲ್ಲ ಅಲ್ಲ
ನಾನು ಈಲ್ಡ್ ಆಗಿಲ್ಲ.
ಸುರೇಶ್ ಅವರೇ, ಅವ್ರು ನೀವು ಎಷ್ಟು ಯಾವ್ದು ನಿಮ್ಮನ್ನು ಮೆಚ್ಚುಗೆಯಲ್ಲಿ ಮಾತಾಡ್ಲಿಕ್ಕೆ ಸಾಧ್ಯವಿಲ್ಲ.
ಹೋಗಿ ಅದಲ್ಲ ಸಭಾಧ್ಯಕ್ಷರೇ, ಅಲ್ಲ ಒಂದೇ ಒಂದ್ ನಿಮಿಷ ಸಭಾಧ್ಯಕ್ಷರೇ. ಈಗ ಮೊನ್ನೆ ಅಲ್ಲ ಸಮಜಾಯಿಷಿ ಕೊಡ್ತಾ ಇದ್ದೀನಿ, ಮೊನ್ನೆ ಬ್ಯಾಲೆನ್ಸ್ ಇತ್ತಲ್ಲ ಸಭಾಧ್ಯಕ್ಷರೇ, ನಾನು ಹೇಳ್ದೆ ಅದೇ ಹೌಸಲ್ಲಿ ಹೇಳ್ದಲ್ಲ ಒಂದ್ ಸಾವಿರ ಕೋಟಿ ಬ್ಯಾಲೆನ್ಸ್ ಇಟ್ಟಿದ್ದಾರೆ ಯು ಡಿಲಿ ಅಂತ ಹೇಳಿ ಹೇಳಕ್ ಕೊಟ್ಟೆ ಅಷ್ಟೇನೆ. ಮುಖ್ಯಮಂತ್ರಿಗಳು ಇವತ್ತು ಹೇಳಿದ್ದಾರೆ ಸಭಾಧ್ಯಕ್ಷರೇ, ಇವ್ರು ಮಾಡಿದಂತ ಸಾಲನ ಸ್ವಲ್ಪ ಸ್ವಲ್ಪ ತೀರ್ಸು ಅಂತ ಹೇಳಿದ್ದಾರೆ, ಅದನ್ನ ಹೇಳಕ್ ಕೊಟ್ಟೆ ಅಷ್ಟೇ.
ಓಕೆ, ಅದಕ್ಕೆ ಉತ್ತರ ಕೊಡೋ ಕೊಡಿ
ಏ ಏನಪ್ಪಾ
ಮಾನ್ಯ ಅಧ್ಯಕ್ಷರೇ,
ಸುರೇಶ್ ಮಂತ್ರಿ ಅವರೇ.
ಮಂಗಳೂರು ಸಾಲ ತೀರ್ಸ ಕೊಟ್ಟೆ ಅಷ್ಟೇ.
ಮಾನ್ಯ ಮಾನ್ಯ ಅಧ್ಯಕ್ಷ
ನಾನು ಎಲ್ಲಾ ಸದಸ್ಯರಿಗೆ ಒಂದು ನಿಮಿಷ, ನಾನು ಎಲ್ಲಾ ಸದಸ್ಯರಿಗೆ ಮಂತ್ರಿಗಳಿಗೆ ಹೇಳುದಿಷ್ಟೇ, ಅಲ್ಲಿಂದ ನಿಮ್ಮನ್ನು ಮೆಚ್ಚುಗೆ ವ್ಯಕ್ತಪಡಿಸಿ ಮಾತು ಯಾವುದು ಕೂಡ ಹೇಳುದಿಲ್ಲ.
ಸಾವಿರ ಕೋಟಿ.
ಅವರಿಗಾದ ನೋವುಗಳನ್ನು ಅವ್ರು ಖಂಡಿತವಾಗಿ ಹೇಳ್ತಾ ಹೋಗ್ತಾ ಇರ್ತಾರೆ, ಅದ್ರಲ್ಲಿ ಹೆಚ್ಚು ಕಮ್ಮಿ ಇರ್ಬೋದು. ತಾವು ದಯವಿಟ್ಟು ಒಂದು ಅರ್ಧ ಗಂಟೆ ಕರೆಕ್ಟ್ ಆಗಿ ರಂಗನಾಥ್ ಕೂತ್ಕೊಳ್ಳಿ
ಮಾನ್ಯ ಸಭಾಧ್ಯಕ್ಷ,
ಮಾನ್ಯ ಅಧ್ಯಕ್ಷರೇ,
ಕೂತ್ಕೊಳ್ಳಿ, ಅವ್ರು ಬೇಗ ಮುಗಿಸಲಿ, ಮತ್ತೆ ತಾವು ಚರ್ಚೆ ಮಾಡಿ ಸ್ಪಷ್ಟವಾದ ಉತ್ತರ ಸರ್ಕಾರ ಕೊಡ್ಲಿ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ನಮ್ಮ ಜಿಲ್ಲೆನಲ್ಲಿ ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣೆಗೆ ಸಾವಿರದ ಮುನ್ನೂರ ನಲವತ್ತೈದು ಅರ್ಜಿ ಬಂದಿದ್ರೆ ನಾವು ಕೊಟ್ಟಿರೋದು ನೂರ ಎಂಬತ್ತೈದು ಜನರಿಗೆ ಇಡೀ ಜಿಲ್ಲೆನಲ್ಲಿ.
ಅಂದ್ರೆ ನಿಗಮ ಮಂಡಳಿಗಳಲ್ಲಿ ಎಷ್ಟು ರೀತಿಯಾದಂತ ಅನುದಾನಗಳು ಕಡಿತ ಆಗಿದೆ ನಿಮಗೆ ಗೊತ್ತು. ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಎಷ್ಟು ಹಣ ಬಂತು, ಮಲೆನಾಡು ಅಭಿವೃದ್ಧಿನಲ್ಲಿ ಎಷ್ಟು ಹಣ ಕೊಟ್ಟಿದ್ದಾರೆ, ಬಯಲುಸೀಮಾ ಅಭಿವೃದ್ಧಿ ನಿಗಮದಲ್ಲಿ ಎಷ್ಟು ಹಣ ಕೊಟ್ಟಿದ್ದಾರೆ, ಒಕ್ಕಲಿಗರ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಲಿಂಗಾಯತರ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಮಾಚಿದೇವಿ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ, ನಾರಾಯಣಗುರು ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ. ಅಂದ್ರೆ ಎಲ್ಲ ನಿಗಮಗಳನ್ನ ಹೇಳ್ತಾ ಹೋದ್ರೆ ಬೋವಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಯಾವ ನಿಗಮಗಳಿಗೂ ಕೂಡ ಈ ಸರ್ಕಾರ ಹಣ ಕೊಡ್ಲಿಲ್ಲ ಅನ್ನುವಂಥದ್ದು ನನ್ನ ಪ್ರಶ್ನೆ ಇಲ್ಲಿ. ಅದಕ್ಕೆ ಇವತ್ತು ಚರ್ಚೆ ಮಾಡ್ತಾ ಇರೋದು ನಾನು, ಅದಕ್ಕೆ ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ ಅಂತ ಹೇಳಿದೆ.
ಆಯ್ತು,
ಈ ಎಲ್ಲ ಹಿನ್ನೆಲೆಯಲ್ಲಿ ಅಣ್ಣ, ಈ ಎಲ್ಲ ಹಿನ್ನೆಲೆಯಲ್ಲಿ ಬಹಳ ನಾನು ಹೇಳಿದ್ರೆ ಐವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಯನ್ನ ಅಭಿವೃದ್ಧಿ ಚಟುವಟಿಕೆಗೆ ಅಂತ ಇಟ್ಟು ಉಳಿದ ಅಭಿವೃದ್ಧಿಗಳನ್ನು ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು ಮಾತಾಡ್ಬೇಕಾದ್ರೆ ಒಳಗೆ ಹೊರಗಡೆ ಭಾರಿ ಮಾತಾಡ್ಬೇಕಾದ್ರೆ ಎಲ್ಲ ಸಂದರ್ಭದಲ್ಲೂ ಕೂಡ ಹೇಳ್ತಾರೆ, ಏನೋ ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪರ ಇರೋರು, ನಾವು S C P T S P act ಅನ್ನ ತಂದಂತವ್ರು. ಅಣ್ಣ ಬಿಡ್ಬರು ನಿಮಿಷ,
ಮಾತಾಡಿ.
S C P T S P act ಅನ್ನ ತಂದಂತವ್ರು. ನಾನು ಅದಕ್ಕೆ ನೂರು ಅಭಿನಂದನೆಗಳನ್ನು ಹೇಳ್ತೇನೆ. ಹೌದು, S C P T S P act ಅಂತ ತಂದದ್ ನೀವೇ, ನಿಮಗೆ ಆ ಕಿರೀಟ ಯಾವತ್ತಿದ್ರು ನಮ್ಗಿದೆ ಕಿರೀಟ. ಆದ್ರೆ ಈ ಸರ್ಕಾರದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ S C P T S P ಹಣವನ್ನು ಹೆಂಗ್ ಡೈವರ್ಟ್ ಮಾಡಿದ್ರಿ? ಆ ಕೀರ್ತಿಯು ಕೂಡ ನಿಮಗೆ ಬರಬೇಕು. S C P T S P act ಅನ್ನ ತಂದಿದ್ದೀರಿ ಅಂತ ಕೀರ್ತಿಯನ್ನು ಹೆಂಗೆ ನೀವು ಮೈ ಮೇಲೆ ಎಳ್ಕೊಂಡಿದ್ದೀರೋ, ಅದೇ ರೀತಿ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನ ಎರಡು ವರ್ಷದ ಅವಧಿಯಲ್ಲಿ ಮಾನ್ಯ ಅಧ್ಯಕ್ಷರೇ ಹದಿನಾಲ್ಕು ಸಾವಿರದ ಏಳ್ನೂರ ಮೂವತ್ತೊಂದು ಕೋಟಿ ರೂಪಾಯಿ ಡೈವರ್ಟ್ ಮಾಡಿದಿರಿ. ಗೃಹಲಕ್ಷ್ಮಿಗೆ ಅದನ್ನ ಡೈವರ್ಟ್ ಮಾಡಿದಿರಿ, ಬಸ್ಸಿಗೆ ಅದನ್ನ ಡೈವರ್ಟ್ ಮಾಡಿದಿರಿ, ವಿದ್ಯುತ್ಗೆ ಅದನ್ನ ಡೈವರ್ಟ್ ಮಾಡಿದಿರಿ. ಆಕ್ಟ್ ನಲ್ಲಿ ಜನರಲ್ ಸ್ಕೀಮ್ಗಳಿಗೆ ಆ ದುಡ್ಡನ್ನ ಕೊಡ್ಲಿಕ್ಕಿಲ್ಲ ಅಂತ ಆಕ್ಟ್ ಹೇಳುತ್ತೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣವನ್ನ ಡೈವರ್ಟ್ ಮಾಡಿ ನಾನು ಎಸ್ ಸಿ ಎಸ್ ಟಿ ಪರ
ಸುನಿಲ್ ಅವರೇ, ಸುನಿಲ್ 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 ಸುನಿಲ್
ಅಬ್ಬಾಯ್
ಇದ್ದೀರಿ ಅಂತ ಹೆಂಗ್ ಮಾತ್ರ ಮಾಡ್ತೀರಿ ನೀವು?
ಸುನಿಲ್ ಅವರೇ,
ಅಬ್ಬಾಯ್ ಅವರೇ,
ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ನೀವು ಹಣವನ್ನ ಡೈವರ್ಟ್ ಮಾಡಿ, ಆಮೇಲೆ ಮಾತಾಡಿ, ನಾನು ಈಲ್ಡ್ ಆಗಿಲ್ಲ, ಆಮೇಲೆ ಮಾತಾಡಿ.
ಸುನಿಲ್ ಅವರೇ, ಒಂದ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅಲ್ಲ, ಒಂದೇ ಸೆಕೆಂಡ್ ಸುನಿಲ್ ಅವ್ರು ಕೇಳಿರಿ. ಅಲ್ಲ, S C P T S P ಹಣ ಜನರಲ್ಗೆ ಯಾವಾಗೂ ಡೈವರ್ಟ್ ಆಗಿಲ್ಲ ಅಂತೇಳಿ ಹೇಳ್ತಾ ಇದಿರಲ್ಲ, ಇದೇನ್ ನಿಮ್ಗೆ ಹಿಂದೆ ತೆಗೆದು ನೋಡಿ, ಜನರಲ್ ಸ್ಕೀಮ್ಗಳಿಗೆ ಯಾವಾಗೂ ಡೈವರ್ಟ್ ಆಗಿಲ್ಲನಾ?
ಡೈವರ್ಟ್ ಮಾಡಿ ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಆಯ್ತು ಅಬ್ಬಾಯ್
ಆಗಿಲ್ಲನಾ?
ಅಧ್ಯಕ್ಷರೇ,
ಏನ್
ಅಬ್ಬಾಯ್ ಪ್ರಸಾದ್,
ನೀವು
ಮಾತಾಡ್ತೀರಿ? ಏನ್ ಮಾತಾಡ್ತೀರಿ?
ಅಬ್ಬಾಯ್ ಪ್ರಸಾದ್ ಅವರೇ, ನೀವಲ್ಲಿ ಎಷ್ಟು ಎದ್ದು ನಿಂತರು ಕೂಡ ಅವ್ರು ಏನೆಲ್ಲ ಹೇಳ್ಬೇಕಾ ಅದನ್ನೇಲೇ ಮುಗಿಸ್ತಾರೆ. ಸುಮ್ಮನೆ ಟೈಮ್ ಆಗುದಷ್ಟೇ. ಹೌದಾ? ಅದನ್ನ ಯಾರು ನಿಲ್ಲಿಸ್ಲಿಕ್ಕೆ ಹೋಗುದಿಲ್ಲ. ನೀವು ಎಷ್ಟ ಕಡೆ ಬೊಬ್ಬೆ ಹಾಕಿದ್ರು ಕೂಡ ನಮ್ಮ ಸಮಯ ಇದಾಗ್ತದೆ. ಆದಷ್ಟು ಬೇಗ ಹೇಳುದನ್ನ ಹೇಳಿ ಮುಗಿಸ್ಲಿ. ಅವ್ರು ಮೂರು ದಿವಸದಿಂದ ಪ್ರಿಪೇರ್ ಮಾಡಿಕೊಂಡು ಹೇಳದಿದ್ರೆ ಹೇಗೆ? ಅವಕಾಶ ಕೊಡಿ ಅವರಿಗೆ.
ಅಲ್ಲ, ಒಂದ್ ಸ್ವಲ್ಪ ಡೈವರ್ಷನ್ ಅವರ ಮಾಡಕ್ ಬಿಡಿ ಸರ್, ಹೋಗ್ಲಿ.
ಇದು ಇದು ನನ್ನ ಮಾತು ಮಾತ್ರ ಅಲ್ಲ, ಇದು
ಆ ಮಾತಾಡ್ಲಿ, ಯಾಕೆ ನೀವು ಎದ್ದು ಸುಮ್ಮನೆ ಮಾತಾಡ್ತೀರಿ? ನಿಮ್ಗೆ ಏನ್ ಸಿಗ್ತದೆ? ಕೂತ್ಕೊಳ್ಳಿ.
S C P T S P ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಡೈವರ್ಟ್ ಮಾಡಿ ಆ ಸಮುದಾಯಕ್ಕೆ ಈ ಸರ್ಕಾರ ಯಾವುದೇ ಯೋಜನೆಗಳನ್ನ ಕೊಡದೆ ಅನ್ಯಾಯ ಮಾಡಿದೆ ಅನ್ನೋಂಥ ಅಂಕಿಅಂಶಗಳು ಹೇಳ್ತಾ ಇರೋದು, ನಾನೆಲ್ಲ ಹೇಳ್ತಾ ಇರೋಂಥದ್ದು. ಆ ಹಿನ್ನೆಲೆಯಲ್ಲಿ ಇದನ್ನು ಗಮನಿಸಬೇಕು ಅಂತ.